ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ಗೆ ಸ್ವಾಗತ. Bigg boss ಅನ್ನೋ ಅತಿ ದೊಡ್ಡ ಕಾರ್ಯಕ್ರಮ ಮುಗಿಯೋದಕ್ಕೆ ಇನ್ನು ಉಳಿದಿರೋದು ಕೇವಲ ಹತ್ತೊಂಬತ್ತು ದಿನ ಮಾತ್ರ. ಸರಿಯಾಗಿ ಹೇಳಬೇಕು ಅಂದ್ರೆ ಮೂರು ವಾರವೂ ಇಲ್ಲ. ಇಷ್ಟು ದಿನ ಮನೆಯಲ್ಲಿ ಉಳ್ಕೊಂಡ್ರೆ ಸಾಕು ಅಂತಿದ್ದವರೆಲ್ಲ ಈಗ ಫೈನಲ್ಗೆ ಹೋದ್ರೆ ಸಾಕು ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಗೆಳೆಯ ಗೆಳತಿ, ಸ್ನೇಹಿತ ಸ್ನೇಹಿತ ಅನ್ನೋದನ್ನೆಲ್ಲ ಕಳಚಿಟ್ಟು ಟ್ರೋಫಿ ಗೆಲ್ಲಲೇಬೇಕು ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಹೀಗಾಗಿಯೇ ಆಟದ ಗತಿ ದಿನದಿಂದ ದಿನಕ್ಕೆ ಬದಲಾಗ್ತಿರೋದು. ಇರೋ ಹತ್ತೊಂಬತ್ತು ದಿನವೂ ರಣರೋಚಕ ಆಗೋದು. ಎಷ್ಟೋ ದಿನ ಬರೀ ಬಾಯಿ ಮಾತಲ್ಲಿದ್ದ ಆಟದ ಕದನ ಈಗ ಮತ್ತಷ್ಟು ರಂಗೇರಿದೆ. ಅದರಲ್ಲಿ ಹೊಡಿಬಡಿ ಟಾಸ್ಕನ್ನೇ ಕೊಡ್ತಿರೋದ್ರಿಂದ ಎಲ್ಲರೂ ಉರಿದಿರುದು ಬೀಳ್ತಿದ್ದಾರೆ. ಇಲ್ಲಿ ದೇಹದ ಶಕ್ತಿಗಿಂತ ಬುದ್ಧಿಶಕ್ತಿ ಇಂಪಾರ್ಟೆಂಟ್ ಆಗುತ್ತೆ. ದೈಹಿಕ ಶಕ್ತಿ ಜೊತೆಗೆ ಯಾರು ಬುದ್ಧಿಶಕ್ತಿಯನ್ನ ಬಳಸ್ತಾರೋ ಅವರು ಮಾತ್ರ ಗೆಲ್ಲೋದು. ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಈಗಾಗಲೇ ಕ್ಯಾಪ್ಟನ್ ಆಗಿರೋ ರಜತ್ ಎಂಟ್ರಿ ಕೊಟ್ಟಾಗಿದೆ. ಇನ್ನೇನಿದ್ರೂ ಮೂರು ಮಂದಿ ಮಾತ್ರ ಸೆಲೆಕ್ಟ್ ಆಗಬೇಕಿದೆ. ಈ ಮೂವರು ಯಾರು ಅನ್ನೋದೇ ದೊಡ್ಡ ಯಕ್ಷ ಪ್ರಶ್ನೆ. ಹೀಗಾಗಿಯೇ ಎಲ್ಲರೂ ಈಗ ಅಖಾಡಕ್ಕಿಳಿದಿರೋದು. ನಾನೇನು ಕಮ್ಮಿ ಇಲ್ಲ, ನಾನು ಯಾರಿಗೂ ಕ್ಯಾರೆ ಅನ್ನಲ್ಲ ಅಂತ ಕುಸ್ತಿಗೆ ನಿಂತಿರೋದು. ಆದ್ರೆ ಇದರಲ್ಲಿ ನಾಲ್ವರ ಆಟ ಸಿಕ್ಕಾಪಟ್ಟೆ ಸಪ್ಪೆಯಾಗಿ ಹೋಗಿದೆ. ಅದೇ ನಾಲ್ವರೇ ಈ ಮನೆಯಿಂದ ಹೊರ ಹೋಗೋದು ಅನ್ನೋದು ಬಹುತೇಕ ಫಿಕ್ಸ್ ಆಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರದ ಟಾಸ್ಕ್ ಮೇಲೆಯೇ ನಾಲ್ವರ ಅಳಿವು ಉಳಿವು ಇರೋದು. ಸದ್ಯಕ್ಕೆ Bigg boss ಮನೆಯಲ್ಲಿ ಒಂಬತ್ತು ಜನರಿದ್ದಾರೆ. ಇದರಲ್ಲಿ ಐವರು ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಾಗಿ ಉಳ್ಕೋತಾರೆ. ಹೀಗಾಗಿ ನಾಲ್ವರನ್ನ ಮನೆಯಿಂದ ಹೊರ ಹಾಕಲೇಬೇಕು. ಅದು ಯಾವತ್ತಾಗುತ್ತೆ ಅಂತ ಹೇಳೋದಿಕ್ಕಾಗಲ್ಲ. ಇವತ್ತು ರಾತ್ರಿಯೇ ಆಗಬಹುದು, ನಾಳೆಯೇ ಆಗಬಹುದು, ವಾರದ ಕೊನೆಯಲ್ಲಿ ಆಗಬಹುದು, ಅಥವಾ ಈ ವಾರ ಇಲ್ಲದೆ ಮುಂದಿನ ವಾರ ಒಟ್ಟಿಗೆ ನಾಲ್ವರನ್ನ ಹೊರ ಕಳಿಸೋ ಕೆಲಸ ಆಗಬಹುದು. ಇದೆಲ್ಲವೂ ಟಿ ಆರ್ ಪಿ ಆಟದ ಮೇಲೆ ನಿಂತಿರುತ್ತೆ. ಟಿ ಆರ್ ಪಿಗಾಗಿಯೇ Bigg boss ಬಿಗ್ ಪ್ಲಾನ್ ಮಾಡಿಕೊಂಡಿದೆ. ಅದು ಏನು ಅನ್ನೋದನ್ನ ಆಮೇಲೆ ಹೇಳ್ತೀವಿ. ಈಗ ಯಾರ್ಯಾರಿಗೆ ಮನೆಗೆ ಹೋಗೋ ಭಾಗ್ಯ ಸಿಕ್ಕಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಈ ವಾರದ ಟಾಸ್ಕ್ ಮೇಲೆ ನಾಲ್ವರ ಅಳಿವು ಉಳಿವು ನಿಂತಿರೋದು. ಕಿಚ್ಚ ಸುದೀಪ್ ಸಹ ಇದನ್ನೇ ಹತ್ತು ಬಾರಿ ಹೇಳಿ ಹೋಗಿದ್ದಾರೆ. ಉಳ್ಕೋತಿರೋ ಹೋಗ್ತಿರೋ ನಿಮಗೆ ಬಿಟ್ಟಿದ್ದು, ಏನ್ ಮಾಡ್ತೀರಾ ನೋಡಿ ಅಂತ ಕ್ಲಿಯರ್ ಕಟ್ ಆಗಿ ಹೇಳಿ ಹೋಗಿದ್ದಾರೆ. ಹೀಗಾಗಿಯೇ ಎಲ್ಲರೂ ಎದ್ನೋ ಬಿದ್ನೋ ಅಂತ ಆಟ ಆಡ್ತಿರೋದು. ಆದ್ರೆ ಏನ್ ಮಾಡೋದು, ಯಾರು ಎಷ್ಟೇ ಆಟ ಆಡಿದ್ರು ಗೆಲ್ಲೋದು ಮಾತ್ರ ಒಬ್ರೆ. ಹೀಗಾಗಿ ಉಳಿದವರೆಲ್ಲ ಸೋಲಿನ ಜಾಗದಲ್ಲೇ ಬಂದ್ ನಿಲ್ತಿದ್ದಾರೆ. ಆತ್ಮೀಯರೇ, ಈ ವಾರದ ಆಟದ ವೈಖರಿ ನೋಡಿದ್ರೆ ಡೌಟೇ ಬೇಡ. ಗೌತಮಿ, ಮೋಕ್ಷಿ, ಚೈತ್ರ ಮತ್ತು ಧನ್ರಾಜ್ ಹೊರ ಹೋಗೋದ್ರಲ್ಲಿ ಡೌಟ್ ಇಲ್ಲ ಅನ್ನಿಸ್ತಿದೆ. ಇಲ್ಲಿ ಮತ್ತೊಂದು ವಿಷಯ ಹೇಳಲೇಬೇಕು. ಸೋಮವಾರ ಟಾಸ್ಕ್ ನೋಡಿದವರಿಗೆ ಧನ್ರಾಜ್ ವಿಷಯದಲ್ಲಿ ಎಲ್ರಿಗೂ ಒಂದು ಕ್ಲಾರಿಟಿ ಸಿಕ್ಕಿರುತ್ತೆ. ಧನ್ರಾಜ್ರನ್ನ ಹೇಗಾದ್ರೂ ಸರಿ ಫಿನಾಲೆಗೆ ಕರ್ಕೊಂಡು ಹೋಗಬೇಕು ಅನ್ನೋ ಒಲವು ಕ್ಯಾಪ್ಟನ್ ರಜತ್ಗೆ ಇದೆ ಅಂತ.
ಅದು ಅವರ ಮೇಲಿರೋ ವಿಶ್ವಾಸಕ್ಕೋ ಅಥವಾ ಒಬ್ಬ ಒಳ್ಳೆ ಕಂಟೆಸ್ಟೆಂಟ್ ತಾನಾಗಿ ಹಿಂದೆ ಬೀಳ್ತಿದ್ದಾನೆ ಅನ್ನೋ ಕಾರಣಕ್ಕೋ ಗೊತ್ತಿಲ್ಲ. ಆದ್ರೆ ಧನ್ರಾಜ್ ಅವರ ಫೇವರಿಸಮ್ ಆಗಿ ನಿರ್ಧಾರ ತಗೊಳ್ತಿರೋದು ಮಾತ್ರ ಎದ್ ಕಾಣ್ತಾ ಇದೆ. ಇದು ಧನ್ರಾಜ್ಗೂ ಗೊತ್ತಾಗ್ತಾ ಇದೆ. ಹೀಗಾಗಿಯೇ ಧನ್ರಾಜ್ ಕೂಡ ರಜತ್ಗೆ ಹೇಳಿದ್ದಾರೆ, ನನ್ನ ವಿಷಯದಲ್ಲಿ ಆ ರೀತಿ ಹೇಳಬೇಡಿ, ಅದು ನಿಮಗೆ ತೊಂದರೆ ಆಗುತ್ತೆ ಅಂತ. ಈ ಕಾರಣಕ್ಕೆ ಧನ್ರಾಜ್ ವೀಕ್ ಅಂತ ಹೇಳ್ತಿಲ್ಲ. ಮೊದಲಿನಿಂದಲೂ ನಮಗೆ ಧನ್ರಾಜ್ ಹಾಗೂ ಮಂಜು ಬಗ್ಗೆ ಅನುಮಾನ ಇದ್ದಿದ್ದು, ಇವರಿಬ್ಬರಲ್ಲಿ ಒಬ್ರು ಯಾರು ಟಾಪ್ ಫೈವ್ಗೆ ಹೋಗೋದು ಅಂತ. ಕಳೆದ ಮೂರ್ನಾಲ್ಕು ವಾರದ ಆಟ ನೋಡಿದಾಗ ಧನ್ರಾಜೇ ಟಾಪ್ ಫೈವ್ಗೆ ಹೋಗ್ತಾರೆ ಅಂತ ಫಿಕ್ಸ್ ಆಗಿದ್ವಿ. ಆದ್ರೆ ಈ ವಾರದ ಆಟ ನೋಡಿದ್ಮೇಲೆ ಮಂಜು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಕಳೆದ ನಾಲ್ಕೈದು ವಾರಕ್ಕೆ ಕಂಪೇರ್ ಮಾಡಿದ್ರೆ ಈ ವಾರ ಕಮ್ಬ್ಯಾಕ್ ಮಾಡಿದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಇದೇ ಕಾರಣಕ್ಕಾಗಿಯೇ ಧನ್ರಾಜ್ ಮಂಕ ಆಗ್ತಿದ್ದಾರೆ ಅಂತ ಅನ್ನಿಸ್ತಿರೋದು. ಈಗ ನಿಮ್ಮ ತಲೆಯಲ್ಲಿ ಪ್ರಶ್ನೆಯೊಂದು ಓಡ್ತಿರಬಹುದು, ಏನು ಧನ್ರಾಜ್ ಹಾಗೂ ಮಂಜು ನಡುವೆ ಮಾತ್ರ ಸ್ಪರ್ಧೆ ಇದ್ದಿದ್ದ, ಬೇರೆಯವರಿಗೆ ಹೋಲಿಸಿಕೊಂಡ್ರೆ ಧನ್ರಾಜ್ ಉತ್ತಮ ಅಲ್ವಾ ಅಂತ. ಈಗ ನಾವೊಂದು ಲಿಸ್ಟ್ ಹೇಳ್ತೀವಿ, ಅದರಲ್ಲಿ ಯಾರು ಬೆಸ್ಟ್ ಅನ್ನೋದನ್ನ ನೀವೇ ಕಂಪೇರ್ ಮಾಡಿ ನೋಡಿ. ರಜತ್, ತ್ರಿವಿಕ್ರಮ್, ಮಂಜು ಹಾಗೂ ಭವ್ಯ. ಭವ್ಯ ಯಾಕೆ ಅನ್ನೋದನ್ನ ಮುಂದೆ ಹೇಳ್ತೀವಿ. ಧನ್ರಾಜನ್ನ ಸೈಡ್ ಮಾಡಿ ಭವ್ಯ ಹೇಗೆ ಬರಬಹುದು ಅನ್ನೋದನ್ನು ಹೇಳ್ತೀವಿ. ಭವ್ಯಾರನ್ನ ಬಿಟ್ರೆ ಧನ್ರಾಜ್ಗೆ ಇರೋದು ಮೂವರು ಕಾಂಪಿಟೇಟರ್, ಒಂದು ರಜತ್, ತ್ರಿವಿಕ್ರಮ್, ಮಂಜು. ಮಂಜು ಮತ್ತು ಧನ್ರಾಜ್ ಬಗ್ಗೆ ಈಗಾಗಲೇ ಹೇಳಿದ್ದೇವೆ. ಇನ್ನು ರಜತ್ ಹಾಗೂ ತ್ರಿವಿಕ್ರಮ್ಗೆ ಕಂಪೇರ್ ಮಾಡಿದ್ರೆ ಎಲ್ಲೋ ಧನ್ರಾಜ್ ಡಲ್ ಆಗ್ತಾರೆ. ಯಾಕಂದ್ರೆ ಅವರಿಬ್ರು ಯಾವುದೇ ಟಾಸ್ಕ್ ಬಂದ್ರೂ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅದೆಷ್ಟೋ ಟಾಸ್ಕ್ಗಳನ್ನ ಇವರಿಬ್ಬರೇ ಗೆಲ್ಲಿಸಿದ್ದಾರೆ. ಐದಾರು ಬಾರಿ ಕ್ಯಾಪ್ಟನ್ಸಿ ಓಟಕ್ಕೆ ಬಂದಿದ್ದಾರೆ. ಹೀಗಾಗಿ ಇಡೀ ಮನೆಯ ಟಫ್ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದನ್ನ ಧನ್ರಾಜ್ ಕೂಡ ಹಲವು ಬಾರಿ ಒಪ್ಕೊಂಡಿದ್ದಾರೆ. ಹೀಗಾಗಿ ಇವರಿಬ್ಬರನ್ನ ಬೀಟ್ ಮಾಡಿ ಧನ್ರಾಜ್ ಟಾಪ್ ಫೈವ್ಗೆ ಬರ್ತಾರೆ ಅನ್ನೋದನ್ನ ನಮಗೆ ಒಪ್ಕೊಳ್ಳೋದು ಕಷ್ಟ ಆಗ್ತಾ ಇದೆ. ಆತ್ಮೀಯರೇ, ಇನ್ನು ಭವ್ಯ ಹೇಗೆ ಧನ್ರಾಜ್ಗಿಂತ ಸ್ಟ್ರಾಂಗ್ ಅನ್ನೋದು ಹಲವರ ಪ್ರಶ್ನೆ ಆಗಿರಬಹುದು. ಅದಕ್ಕೂ ಕಾರಣ ಹೇಳ್ತೀವಿ ಕೇಳಿ. ಸೋಮವಾರದ ಎಪಿಸೋಡ್ ನೋಡಿದವರಿಗೆ ಒಂದು ವಿಷಯಕ್ಕೆ ಕ್ಲಾರಿಟಿ ಸಿಕ್ಕಿರುತ್ತೆ ಅಂದ್ಕೊಳ್ತೀವಿ. ಬಿಗ್ ಬಾಸ್ನವರು ರಜತ್ಗೆ ಒಂದು ಅವಕಾಶ ಕೊಟ್ಟಿದ್ರು, ಮೂರು ಸ್ಪರ್ಧಿಗಳನ್ನ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಸೇವ್ ಮಾಡಿ, ಉಳಿದವರನ್ನ ಟಿಕೆಟ್ ಟು ಮನೆಗೆ ಕಳಿಸಿ ಅಂತ. ಆಗ ರಜತ್ ಮೂವರು ಹುಡುಗರನ್ನೇ ಸೆಲೆಕ್ಟ್ ಮಾಡಿದ್ರು, ಧನ್ರಾಜ್, ತ್ರಿವಿಕ್ರಮ್ ಮತ್ತು ಮಂಜು. ಆಗ ಭವ್ಯ ಒಂದು ಪ್ರಶ್ನೆ ಎತ್ತಾರೆ, ಅಂದ್ರೆ ಎಲ್ಲರ ಎದುರಲ್ಲಿ ಅಲ್ಲ, ಅದು ಸಹ ತ್ರಿವಿಕ್ರಮ್ ಮುಂದೆ. ಯಾಕೆ ಇಲ್ಲಿರೋ ಇಷ್ಟು ಹುಡುಗಿರಲ್ಲಿ ಯಾರೂ ಸಮರ್ಥರೇ ಇಲ್ವಾ, ಎಲ್ಲ ಹುಡುಗರು ಮಾತ್ರ ಸಮರ್ಥರೇ ಇರೋದಾ ಅಂತ. ಇದನ್ನ ಪಕ್ಕ ಒಮೆನ್ ಕಾರ್ಡ್ ಪ್ಲೇ ಮಾಡೋದು ಅಂತಾರೆ. ಇದೇ ರೀತಿಯೇ ಆಟ ನಡೆಯೋದು ಕೂಡ. ಟಾಪ್ ಫೈವ್ನಲ್ಲಿ ಒಬ್ಬೇ ಒಬ್ಬ ಹುಡುಗಿಯನ್ನ ಆಯ್ಕೆ ಮಾಡಲಿಲ್ಲ ಅಂದ್ರೆ ಅದೇ ದೊಡ್ಡ ಚರ್ಚೆ ಆಗುತ್ತೆ. ಇದು ಬಿಗ್ ಬಾಸ್ನ ಹನ್ನೊಂದನೇ ಸೀಸನ್ನಲ್ಲಿ ಕಳೆದ ಹತ್ತು ಸೀಸನ್ನಲ್ಲಿ ಟ್ರೋಫಿ ಗೆದ್ದಿರೋದು ಕೇವಲ ಒಬ್ಬೇ ಒಬ್ಬ ಹೆಣ್ಣುಮಗಳು ಮಾತ್ರ, ಅದು ಸಹ ಹಿರಿಯ ನಟಿ ಶ್ರುತಿ. ಹೀಗಾಗಿಯೇ ಹಲವು ಬಾರಿ ಅಪಸ್ವರಗಳು ಎದ್ದಿದ್ವು. ನಿಮ್ಮ ಟಿ ಆರ್ ಪಿಗೆ ಹುಡುಗಿರ್ಬೇಕು, ಆದ್ರೆ ಕಪ್ ಗೆಲ್ಲೋ ವಿಷಯ ಬಂದಾಗ ಹೆಣ್ಮಕ್ಳು ಬೇಡವಾ, ಬೇಕಂತಲೇ ಹುಡುಗಿಯರಿಗೆ ಟ್ರೋಫಿ ಕೊಡ್ತಿಲ್ಲ ಅಂತ ದೊಡ್ಡ ಚರ್ಚೆ ಆಗಿತ್ತು. ಕಳೆದ ಬಾರಿ ಸಂಗೀತ ಶೃಂಗೇರಿಯನ್ನ ಮೂರನೇ ಸ್ಥಾನದಲ್ಲಿ ನಿಲ್ಲಿಸಿದಾಗ್ಲೂ ಇದೇ ಚರ್ಚೆ ಆಗಿತ್ತು. ಈಗ ಏನಾದ್ರೂ ಟಾಪ್ ಫೈವ್ನಲ್ಲಿ ಒಬ್ಬೇ ಒಬ್ಬ ಹೆಣ್ಮಗಳು ಇರಲಿಲ್ಲ ಅಂದ್ರೆ ಇದು ಮೋಸದ Bigg boss ಅನ್ನೋ ರೀತಿ ಪೋರ್ಟ್ರೇ ಆಗುತ್ತೆ. ಹೀಗಾಗಿ ಒಬ್ಬರಾದ್ರೂ ಹುಡುಗಿರಿದ್ದೇ ಇರ್ತಾರೆ. ಹಾಗಾದ್ರೆ ಯಾರು ಅವರು ಅಂತ ನೋಡಿದಾಗ ತುಂಬಾ ಸ್ಟ್ರಾಂಗ್ ಆಗಿ ಕಾಣೋದೇ ಭವ್ಯ. ಭವ್ಯ ಮೋಸದ ಆಟ ಆಡ್ತಾರೋ, ಅಹಂ ಜಾಸ್ತಿ ಇದೆಯೋ?
ನಾನೇ ಎಲ್ಲ ಅಂತ ಕೂಗಾಡ್ತಾರೋ ಅದು ಅವರ ವಿಚಾರ. ಆದರೆ ಉಳಿದ ಮೂವರು ಹೆಣ್ಮಕ್ಳಿಗೆ ಹೋಲಿಸಿಕೊಂಡ್ರೆ ಭವ್ಯ ಟಫ್ ಕಂಟೆಸ್ಟೆಂಟ್ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹೀಗಾಗಿಯೇ ಭವ್ಯಾರನ್ನ ಟಾಪ್ ಫೈವ್ನಲ್ಲಿ ಕೂರ್ಸೋದು. ನಾವು ಹೇಳಿದಂತೆ ಐವರು ಟಾಪ್ ಫೈವ್ಗೆ ಹೋದ್ರೆ ಉಳಿದ ನಾಲ್ವರನ್ನ ಮುಂದಿನ ವಾರ ಒಂದೇ ದಿನ ಎಲ್ಲರನ್ನ ಮನೆಗೆ ಕಳಿಸೋದು ಖಾಯಂ. ಒಂದೇ ದಿನ ಅಲ್ಲದಿದ್ರೂ ಒಂದಿನ ಬಿಟ್ಟು ಇನ್ನೊಂದಿನಕ್ಕೆ ನಾಲ್ವರನ್ನ ಹೊರಕ್ಕೆ ಹಾಕೋದ್ರಲ್ಲಿ ಡೌಟ್ ಇಲ್ಲ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಟಾಪ್ ಫೈವ್ನಲ್ಲಿ ಇರಬೇಕು, ಯಾರು ಈ ಬಾರಿಯ ಟ್ರೋಫಿ ಗೆಲ್ಲಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.